Chakramata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಅಳತೆ ಮೀರಿ ಕಟ್ಟಿದ ಮನೆ, ಅಳತೆ ಮೀರಿ ಮಾಡಿದ ಸಾಲ, ಅದ್ಧೂರಿಯಿಂದ ಮಾಡಿದ ಮದುವೆ, ಸರಳತೆ ಮೀರಿ ತೋರಿಕೆಯ ಬದುಕು, ಅಲೆಯಾಗಿ ಒಬ್ಬರ ಮೇಲಿರುವ ನಂಬಿಕೆ, ಅಪಾರವಾದ ಪ್ರೀತಿ ವಿಶ್ವಾಸ, ಇದು ಯಾವತ್ತೂ ಒಳ್ಳೆಯದಲ್ಲ. ಗೊತ್ತಾಯ್ತಾ? ಎಷ್ಟು ಚೆನ್ನಾಗಿದೆ ನೋಡಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಬಲರಾಮ ಕೃಷ್ಣನಾದ ಕಥೆಯ ಬಗ್ಗೆ ತಿಳ್ಕೊಳ್ಳೋಣ. ಒಮ್ಮೆ ವೃಂದಾವನದಲ್ಲಿ ಬಾಲಕ ಬಲರಾಮನಿಗೆ ಕೃಷ್ಣನಂತೆಯೇ ವೇಷ ಧರಿಸಬೇಕೆಂದು ಬಯಕೆಯಾಯಿತು. ಕೃಷ್ಣನ ಬಳಿ ಹೋಗಿ, ಕೃಷ್ಣ, ಇಂದೇಕೋ ನನಗೆ ನಿನ್ನ ಧರಿಸ್ ಧರಿಸನ್ ಧರಿಸನ್ನು ಧರಿಸಿ ನವಿಲುಗರಿ ಏಕೆ ಏರಿಸಿ ಕೊಳಲನ್ನು ನುಡಿಸುತ್ತಾ ಇರಬೇಕೆಂದು ಮನಸ್ಸಾಗಿದೆ ಎಂದು ಕೇಳಿಕೊಳ್ಳುತ್ತಾನೆ. ಸಹೋದರನ ಮೇಲಿನ ಪ್ರೀತಿಗೆ ಕಟ್ಟುಬಿದ್ದು ಕೃಷ್ಣ ಒಪ್ಪಿ ತನ್ನ ವೇಷ ವಸ್ತುಗಳನ್ನೆಲ್ಲ ಬಲರಾಮನಿಗೆ ಕೊಡುತ್ತಾನೆ. ಬಲರಾಮ ಸಂತಸದಿಂದ ಕೃಷ್ಣನಂತೆ ನವಿಲುಗರಿಯನ್ನೇರಿಕೊಂಡು ಕೊಳಲನ್ನೂ ನುಡಿಸುತ್ತಾ ವೃಂದಾವನ ಯಮುನಾ ತೀರ ಎಲ್ಲ ಕಡೆ ಓಡಾಡುತ್ತಿರುತ್ತಾನೆ. ಇತ್ತ ಮಧುರೆಯಲ್ಲಿ ಕಂಸ ಕೃಷ್ಣನನ್ನು ಕೊಲ್ಲುವ ಬಗೆ ಹೇಗೆಂದು ಯೋಚಿಸುತ್ತಾ ಅಶ್ವರೂಪಿ ಅಸುರ ಕೇಶಿಯನ್ನು ಬರಮಾಡಿಕೊಂಡು ಕೃಷ್ಣನನ್ನು ಕೊಲ್ಲಬೇಕೆಂದು ಹೇಳುತ್ತಾನೆ. ಅದಕ್ಕೆ ಕೇಶಿಯು ಕೃಷ್ಣನನ್ನು ಗುರುತಿಸುವುದಾದರೂ ಹೇಗೆ ಎಂದು ಕೇಳಲು ಕಂಸ, ಯಾರು ನವಿಲುಗರಿ ಸಿಕ್ಕಿಕೊಂಡು ಕೊಳಲನ್ನು ಊದುತ್ತಾನೋ ಅವನೇ ಶ್ರೀಕೃಷ್ಣ ಎಂದು ಅಸುರನನ್ನು ವೃಂದಾವನದೊಳಗೆ ಕಳುಹಿಸುತ್ತಾನೆ. ಸ್ವಚ್ಛಂದವಾಗಿ ಕೊಳಲನ್ನು ಊದುತ್ತಾ ಓಡಾಡಿಕೊಂಡಿದ್ದ ಬಲರಾಮನಿದ್ದ ಯಮುನಾ ತೀರಕ್ಕೆ ಕೇಶಿ ಕುರುಪುಟ ಮಾಡುತ್ತಾ ಬರುತ್ತಾನೆ. ಕಂಸ ಹೇಳಿದಂತೆ ನವಿಲುಗರೆಯನ್ನೇರಿ ಕೊಳಲನ್ನೂದುತ್ತಾ ಬಾಲಕನನ್ನು ಕಂಡ ಕೇಶಿ ಇವನೇ ಕೃಷ್ಣನೆಂದು ತೀರ್ಮಾನಿಸಿ ಆಕ್ರೋಶದಿಂದ ಅವನೆಡೆಗೆ ಧಾವಿಸುತ್ತಾನೆ. ಇದ್ಯಾವುದನ್ನೂ ಅರಿಯದೆ ತನ್ನ ಪಾಡಿಗೆ ತಾನು ವಿವರಿಸುತ್ತಿದ್ದ ಬಲರಾಮನ ಎದೆಗೆ ಗೋಸುನಿಂದ ಗೊರಸಿನಿಂದ ಒಂದು ಆನೆಯನ್ನು ವಧಿಸಬಹುದಾದಂತಹ ಹೊಡೆತವನ್ನು ಕೊಡುತ್ತಾನೆ. ಕೃಷ್ಣ ಸತ್ತನೆಂದು ತಿಳಿದು ಕೇಶಿ ಸಂತಸದಿಂದ ಮಧುರೆಯ ಕಡೆಗೆ ಹೊರಟು ಬಿಡುತ್ತಾನೆ. ಕೇಶಿಯ ಆ ಏಟಿಗೆ ಸಾಮಾನ್ಯ ಬಾಲಕನಾಗಿದ್ದರೆ ಮತ್ತೆ ಮೇಲೇಳುತ್ತಿರಲಿಲ್ಲ. ಬಲರಾಮನು ಮೇಲಕ್ಕೆದ್ದನಾದರೂ ಪೆಟ್ಟು ಬಹಳ ಪ್ರಬಲವಾಗಿದ್ದರಿಂದ ನೋವಾಗಿತ್ತು. ಸುಧಾರಿಸಿಕೊಂಡು ಬಲರಾಮ ಗಾಬರಿಯಿಂದ ಕೃಷ್ಣನೆಡೆಗೆ ಓಡಿ ಹೋಗಿ ವಸ್ತ್ರ, ನವಿಲುಗುರಿ ಮತ್ತು ಕೊಳಲನ್ನು ಹಿಂತಿರುಗಿಸಿ, ಯಾವುದೋ ಕುದುರೆ ತನ್ನನ್ನು ಕೊಲ್ಲಲು ಬಂದಿತ್ತು, ಇದನ್ನು ನೀನೇ ಇಟ್ಟುಕೋ, ನನಗೆ ಬೇಡವೇ ಬೇಡ ಎಂದು ತನ್ನ ತಾಯಿ ರೋಹಿಣಿಯ ತೆಕ್ಕೆಯಲ್ಲಿ ಸೇರಿ ನಿದ್ರೆಗೆ ಜಾರಿದನು. ಎಲ್ಲವನ್ನೂ ಅರಿತ ಶ್ರೀಕೃಷ್ಣ ನವಿಲುಗರಿಯನ್ನು ಶಿರವೇರಿಸಿಕೊಂಡು ಕೊಳಲನ್ನು ಟೊಂಕಕ್ಕೆ ಕಟ್ಟಿ ಕೇಶಿಯನ್ನೇರಿಸಿಕೊರಟನು. ಇತ್ತ ತಾನು ಒದ್ದ ಬಾಲಕನೆಲ್ಲ ನೆಲ್ಲೆಂದು ನೋಡಲು ಬಂದಿದ್ದ ಕೇಶಿಗೆ ಕಾಣಿಸಿಕೊಂಡ ಕೃಷ್ಣ ನಿರಾಯಾಸವಾಗಿ ಅಶ್ವರೂಪಿ ಅಸುರನನ್ನು ಒಂದೇ ಏಟಿಗೆ ಕೊಲ್ಲುತ್ತಾನೆ. ಆದಿಶೇಷನ ಅವತಾರವಾಗಿ ಕೃಷ್ಣನಿಗೆ ಹತ್ತಿರನಾಗಿದ್ದ ಬಲರಾಮನೂ ಕೂಡ ಒಂದು ದಿನದ ಮಟ್ಟಿಗೆ ಕೃಷ್ಣನಾಗಲು ಸಾಧ್ಯವಾಗಲಿಲ್ಲ. ಇದು ಇನ್ನು ಸಾಮಾನ್ಯರಾದ ನಮ್ಮಂಥವರ ಪಾಡೇನು? ಭಗವದ್ಗೀತೆಯ ಭಗವದ್ಗೀತೆಯ ಆದಾಯ ಅಧ್ಯಾಯ ಐದು ಶ್ಲೋಕ ಇಪ್ಪತ್ತೊಂಬತ್ತರಲ್ಲಿ ಕೃಷ್ಣ ಹೇಳುತ್ತಾನೆ, ಭೋಕ್ತಾರಂ ಯಜ್ಞ ತಪಸಾಂ ಸರ್ವಲೋಕ ಮಹೇಶ್ವರಂ ಸಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿ ಮೃಚ್ಛತಿ. ಎಲ್ಲ ಯಜ್ಞ ತಪಸ್ಸು ವ್ರತಗಳ ಭೋಕ್ತಾರನು ನಾನೇ, ಎಲ್ಲ ಲೋಕಗಳ ಮತ್ತು ದೇವತೆಗಳ ಪರಮ ಪ್ರಭುವೂ ನಾನೇ ಮತ್ತು ಸಕಲ ಜೀವಿಗಳಿಗೂ ಆಶ್ರಯದಾತನೂ ನಾನೇ ಎಂದು ತತ್ವದಿಂದ ತಿಳಿದವನು ಎಲ್ಲ ದುಃಖಗಳಿಂದ ಮುಕ್ತನಾಗಿ ಶಾಂತಿಯನ್ನು ಪಡೆಯುತ್ತಾನೆ. ಆಯ್ತಾ? ಕೃಷ್ಣನಿಗೆ ಅವನೇ ಸಾಟಿ, ಯಾರೂ ಆಗಲ್ಲ. ಅದು ಆ ಒಂದು ಇದರಲ್ಲಿ ಕೃಷ್ಣನಿಂದ ನಾನು ಕೃಷ್ಣನಾಗ್ತೀನಿ ಅನ್ನಕ್ಕಾಗತ್ತಾ? ಆಗಲ್ಲ. ಕೃಷ್ಣನೇ ಅವನೇ ಇದು. ನಾವು ಇವಾಗ ಬಲರಾಮ ಕೃಷ್ಣನಾದ ಕಥೆಯನ್ನ ತಿಳ್ಕೊಂಡು ಇವತ್ತು ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣಪಕ್ಷ, ತಿಥಿ ಏಕಾದಶಿ, ರಾತ್ರಿ ಮೂರು ನಲವತ್ತಾರು, ನಕ್ಷತ್ರ ಆರಿದ್ರೆ ರಾತ್ರಿ ಏಳು ಐವತ್ತಾರು, ಮಳೆ ಮಖ ನಾಲ್ಕನೇ ಪಾದ, ರಾಹುಕಾಲ ಒಂದು ಐವತ್ತೇಳರಿಂದ ಮೂರು ಮೂವತ್ತು, ಗುಳಿಕ ಕಾಲ ಒಂಬತ್ತು ಹದಿನೆಂಟರಿಂದ ಹತ್ತು ಐವತ್ತೊಂದು, ಯಮಗಂಡ ಕಾಲ ಆರು ಹನ್ನೆರಡರಿಂದ ಏಳು ನಲವತ್ತೈದು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರುವವರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.